Hello guys, welcome to Sanju's vlog. So ಈ ವ್ಲಾಗ್ ಬಂದು ನಾವು ನಮ್ಮ ದೊಡ್ಡಮ್ಮ ಮನೆಗೆ ಬಂದಿದ್ದೀರಿ. ಯಾಕೆ ಅಂದರೆ ಈಗ ನ್ಯೂಲಿ ಮ್ಯಾರಿಡ್ ಕಪಲ್ಸ್ಗೆ ಊಟಕ್ಕೆ ಇಕ್ಕೊಂಡಿದ್ರು. ಸೊ ಅವ್ರನ್ನೂ ಕರೆದು ನಮ್ಮನ್ನೂ ಕರೆದಿದ್ರು. ಇಲ್ಲಿ ಬರೋಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ ನಮ್ಮ ದೊಡ್ಡಮ್ಮ ಮನೆಗೆ. ಯಾಕಂದರೆ ಇಲ್ಲಿ ತುಂಬ ಫ್ಯಾಮಿಲೀಸ್ ಬರ್ತಾರೆ, ಲೈಕ್ ಗೆಟ್ ಟುಗೆದರ್ ಆಗ್ತೀವಿ ನಾವು. ಲೈಕ್ 20+ ಪೀಪಲ್ಸ್ ಇರ್ತಾರೆ. ನಮ್ಮ ಅಕ್ಕ ಮತ್ತು ನಮ್ಮ ಮಾಮ ಅವ್ರ ಮಕ್ಕಳು ಎಲ್ಲರೂ ಸೇರ್ತಾರೆ, ಲೈಕ್ 4 to 5 families. ನಮ್ಗೆ ಇಲ್ಲಿ ಬರೋಕ್ಕೆ ಏನೋ ಒಂಥರ ಖುಷಿ. ದೊಡ್ಡ ಮನೆ ಇರ್ತದೆ, ಮತ್ತು ಆಟ ಆಡೋಕ್ಕೆ ಜಾಗ ಇರ್ತದೆ, ಮತ್ತು ಸೀನರೀಸ್ ತುಂಬ ಚೆನ್ನಾಗಿರ್ತದೆ ಅಂತ. ಇಲ್ಲಿ ಮಾರ್ನಿಂಗ್ ಆದರೆ ಲೈಕ್ ಪಿಕಾಕ್ಸ್ ಬರ್ತದೆ, ಈವ್ನಿಂಗಲ್ಲಿ ಸನ್ಸೆಟ್ಸ್ ನೋಡ್ಬೋದು, ಮತ್ತು ಫುಲ್ ಖಾಲಿ ಪ್ಲೇಸ್. ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಅಂತ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ದೊಡ್ಡಮ್ಮ ಮನೆ.
ಗೊತ್ತಾಯ್ತು.
ಇದು ನಮ್ಮ ದೊಡ್ಡಮ್ಮ ಮನೆ. ನಾವು ನಮ್ಮ ದೊಡ್ಡಮ್ಮ ಮನೆಗೆ ಬಂದಿದ್ದೀರಿ ಇವತ್ತು, ರಜಾ ಇತ್ತು ಅಂತ.
ಸೊ ಅದು ಚಾರ್ಜ್ ನನ್ನ ತೋರ್ಸು, ನನ್ನ ತೋರ್ಸು, ಕೊಡಿಲಿ. ಅದ್ರ ಹೆಸರು ಚಾರ್ಲಿಸು. ಇದು ನಮ್ದಲ್ಲ ನಾಯಿ, ಬೇರೆಯವ್ರದ್ದು ಅನ್ಸುತ್ತೆ.
ಹಾಂ,
ಸೊ ಅಲ್ಲಿ ಉಯ್ಯಾಲೆನಲ್ಲಿ ಇನ್ನೊಂದು ಮಲಗಿದೆ.
ಇವರೆಲ್ಲ ಫಸ್ಟೇ ಬಂದ್ಬಿಟ್ಟಿದ್ದಾರೆ. ಈಗ ನಾನು ನನ್ನ ಕಾಲೇಜ್ ಮುಗಿಸ್ಕೊಂಡು ಬರ್ತಿದ್ದೆ.
ಅದ್ರ ಹೆಸರು ಬಂದು ಚಾರ್ಲಿ.
ನನಗೆ ಕಾಲೇಜ್ ಇತ್ತು ಅಂತ ಹೇಳಿ ನಮ್ಮ ಮಾಮ ನನಗೋಸ್ಕರ ಲೇಟಾಗಿ ಹೋಗೋಣ ಅಂತ.
ಅದ್ರೊಳಗೆ ಅಮ್ಮ ಮನೆ ರೂಮ್.
ಈಗ ನಾನು, ನಮ್ಮ ಮಮ್ಮಿ ಮತ್ತು ನಮ್ಮ ಮಾಮ ಬಂದಿದ್ದಾರೆ. ಇವಳು ಬಂದಿದ್ದಾಳೆ ಫಸ್ಟ್. ಇವಳನ್ನಂತೆ ನೋಡಿ ಗಾಯ್ಸ್.
ನಾನು ಹೂವ.
ನಮ್ಮ ದೊಡ್ಡಮ್ಮಗೆ ಹಾಯ್ ಅನ್ನೋಣ.
So guys, let's entry to kitchen.
ನಮ್ಮ ದೊಡ್ಡಮ್ಮನ ಮೀಟ್ ಮಾಡೋಣ ಬನ್ನಿ. ಇವ್ರು ಏನು ಮಾಡ್ತಿದ್ದಾರೆ ಅಂತ. ಹೋಮ್ ಟೂರ್ ಅಂತ ಅವಳಿಗೆ.
ಇವರಿಬ್ರು
ಇವರೇನೋ ಒಬ್ಬಟ್ಟು ಮಾಡ್ತಿದ್ದಾರೆ.
ಅಮ್ಮಮ್ಮ are doing open. Guys,
ಇವರು ಒಬ್ಬಟ್ಟು ಮಾಡ್ತಿದ್ದಾರೆ. ಇವತ್ತು ಸ್ಯಾಟರ್ಡೆ ನೋ ನಾನ್ ವೆಜ್ ಅಂತ ಇವರು ಇಲ್ಲೇ ಕೂತ್ಕೊಂಡು. ನಮ್ಮ ಅತ್ತೆ ನೋಡಿ ಫಸ್ಟೇ ಬಂದ್ಬಿಟ್ಟು ಒಬ್ಬಟ್ಟಿಗೆ ರೆಡಿ ಆಗಿದ್ದಾರೆ, ನೈಟಿ ಹಾಕ್ಕೊಂಡು. ಸ್ಟಾರ್ಟ್ ಇವರಿಬ್ರದ್ದು ಒಬ್ಬಟ್ಟು ಇವತ್ತು ಸ್ವೀಟು. ಮತ್ತು ಇವಾಗ ನಮ್ಮ ಮಮ್ಮಿ ಬಂದಿದ್ದಾರೆ, ಅವರು ಸೇರ್ಕೊತಾರೆ ಮಾಡೋಕೆ ಒಬ್ಬಟ್ಟು. ಇವ್ರು ನೋಡಿ, ಇವ್ರ ಫೋಟೋಸ್ ನೋಡ್ತಾ ಇದ್ದಾರೆ. ಕಾಲೇಜು ಎಕ್ಸಾಮ್ ಇದ್ದಿಲ್ಲ, ಎಕ್ಸಾಮ್ ಅಂತ ಹೇಳಿದ್ರು ಅಷ್ಟೇ.
ಅಮ್ಮ ಇದು.
ಇವರು ಮದುವೆ ಫೋಟೋಸ್ ನೋಡ್ತಿದ್ದಾರೆ ಲ್ಯಾಪ್ಟಾಪಲ್ಲಿ.
ನಾನು ಹೋಮ್ ಟೂರ್ ಮಾಡ್ತೀನಿ, ಬನ್ನಿ ಆಚೆಯಿಂದ ಸ್ಟಾರ್ಟ್ ಮಾಡೋಣ.
ಹಾಯ್ ಗಾಯ್ಸ್, ಮೇಲೆ
ಹೋಮ್ ಟೂರ್ ಮಾಡ್ತಾ ಇದ್ದೀನಿ ಗಾಯ್ಸ್.
ಇದು ನಮ್ಮ ಅತ್ತೆ ರೂಮು.
ನಾನು ತೋರಿಸಿದ್ನಲ್ಲ ಗಾಯ್ಸ್.
ಇದು ನಮ್ಮ ಅತ್ತೆ ರೂಮು ಮತ್ತು ಅವ್ರ ಮಗಳು ರೂಮ್ನ ಹಿಂಗೆ ಅಟ್ಯಾಚ್ ಮಾಡಿದ್ದಾರೆ. ಓಪನ್.
ಬೆಡ್ ಹಾಕಿಲ್ಲ, ಇನ್ನು ಬೆಡ್ ಹಾಕ್ಬೇಕು.
ಅಟ್ಯಾಚ್ ಮಾಡಿದ್ದಾರೆ.
ಅವ್ಳು ದೊಡ್ಡವಳಾದ್ಮೇಲೆ.
ಸೊ ಇದು ನನ್ನ ತಂಗಿ ರೂಮು. ಇನ್ನು ಬೆಡ್ ಹಾಕಿಲ್ಲ, ಯಾಕಂದರೆ ಅವಳು ಇನ್ನೂ ಥರ್ಡ್ ಸ್ಟ್ಯಾಂಡರ್ಡು. ಸೊ ಅವ್ರ ಜೊತೆನೇ ಮಲ್ಕೊತಾರೆ ಅಂತೇಳಿ ಇನ್ನೂ ಬೆಡ್ ಹಾಕಿದ್ದಿಲ್ಲ. ಸೊ ಹಿಂಗೆ ನಾವು ಹೋಗೋಣ.
ಸೊ ಗೈಸ್, ಡುಮ್ಮ ಬಾಸ್.
ಸೊ ಇಲ್ಲಿಂದನೇ ಇನ್ನೊಂದು ಡೋರ್ ಕೊಟ್ಟಿದ್ದಾರೆ, ನಾವು ಇಲ್ಲಿಂದನೇ ಹೋಗೋಣ. Off the light. ಇಲ್ಲಿ ಎಂಟ್ರೆನ್ಸಲ್ಲಿ ಜೋಕಾಲಿ ಇಕ್ಕಿರ್ತಾರೆ ಆಡೋಕ್ಕೆ. ಮತ್ತು ಇಲ್ಲಿ ಇನ್ನೊಂದು ರೂಮ್ ಇದೆ, ನಮ್ಮ ಅಣ್ಣ ರೂಮು. ಇದು ನಮ್ಮ ಅಣ್ಣ ರೂಮು. ಮತ್ತು ಇದು ದೇವ್ರ ಮನೆ. ಮತ್ತು ಇದು ಇನ್ನೊಂದು ರೂಮು. ಇದು ಕಿಚನ್. ಇವರು ನಮ್ಮ ದೊಡ್ಡಪ್ಪ ಮತ್ತು ದೊಡ್ಡಪ್ಪ ಅವ್ರ ಮಮ್ಮಿ. ಅಜ್ಜಿ ರೀಸೆಂಟಾಗಿ ತೀರ್ಕೊಂಡ್ರು, ಆದರೆ ನಮ್ಮ ದೊಡ್ಡಪ್ಪ ತೀರ್ಕೊಂಡು ತುಂಬ ವರ್ಷಗಳೇ ಆಯಿತು. ಇವರು ನಮ್ಮಣ್ಣಂದಿರು, ಅವರು ಸ್ವಲ್ಪ ಆಚೆ ಹೋಗಿದ್ದಾರೆ, ಅವ್ರು ಬಂದಾದ್ಮೇಲೆ ತೋರಿಸ್ತೀನಿ ನಾನು. ಇದು ಆಚೆ.
Nature is like this. ಏ ಚಾಣ ನೋಡಲ್ಲ, ಎಲ್ಲಿ ಏನ್ ಮಾಡ್ತಾವನೆ?
ಮತ್ತು ಇಲ್ಲಿ ಆಚೆ. ಸೊ ಈ ಥರ ಇರುತ್ತೆ ಅವ್ರ ಮನೆ ಮುಂದೆ, ಫುಲ್ ಗ್ರೀನರಿ ಇರ್ತಾರೆ.
ಸೊ ಗೈಸ್, ಇವಾಗ ಇದು ಕ್ಲಿಯರ್ ಆಗಿ ಎಲ್ಲ ತೋರಿಸ್ತಾ ಇದ್ದೀರಿ.
ಈ ಥರ ಇರುತ್ತೆ, ಫುಲ್ ಖಾಲಿಯಾಗಿ ಪೀಸಾಗಿರುತ್ತೆ ಇಲ್ಲಿ.
ಕೈ ನೋಡಿ ಗೈಸ್, ಚೆನ್ನಾಗಿದೆ ಕೈ.
ಇದು ಅವ್ರ ಫುಲ್ ಮನೆ.
ಬೆಟ್ಟ ತೋರಿಸು.
ಬೆಟ್ಟ ಕಾಣಿಸಲ್ಲ ಬೇಬಿ. ಸುತ್ತ ಫುಲ್ಲು ಹಿಂಗೆ ಇರುತ್ತೆ.
ಈ ನಾಯಿ ಹೆಸರು ಚಾರ್ಲಿಸ್ ಅಂತೆ. ಇದೆಷ್ಟು ಉದ್ದ ಇರುತ್ತೆ ಗೊತ್ತಾ ಗೈಸ್? ಸ್ಕೆಲಿಟನ್.
ಇದು ಒಂಟೆ ಥರ ಇರುತ್ತೆ, ಅದು ಕೊತ್ತು ನಿಗ್ರ್ಕೊಂಬಿಟ್ಟಿರುತ್ತೆ ಗೈಸ್. ಅಲ್ಲಿ ಕೆಳಗಡೆ ಒಂದು ಇನ್ನೊಂದು ನಾಯಿ ಇದೆ, ಅದ್ರ ಹೆಸರು ಚಾರ್ಲಿ.
ಅದು ಕೆಳಗಡೆ
ಆಟೋ ಕೆಳಗಡೆ ಇದೆ.
ಅದು ಬಂದಾದ್ಮೇಲೆ ತೋರಿಸ್ತೇನೆ.
ಅದ್ರ ಹೆಸರು ಏನು ಗೊತ್ತಾ? ಚಾರ್ಲಿ. ಅದು ಆದರೆ ಬುಲ್ಡೋಸರ್ ಥರ ಇದೆ ಗೈಸ್ ಅದು.
ಮತ್ತು ಹಾಗೆ ನಾವು ನಮ್ಮ ಅತ್ತೆ ಸ್ಕೂಲ್ಗೆ ಹೋಗ್ಬೋದು. ಸ್ಕೂಲ್ ನೋಡಿ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ಸ್ಕೂಲ್ ತೋರಿಸ್ತೀನಿ, ಬನ್ನಿ. ಇದು ನಮ್ಮ ಅತ್ತೆ ಅವ್ರದ್ದೇ ಸ್ಕೂಲ್. ಸೊ ಈಗ ನಾನು ಸ್ಕೂಲಿಗೆ ಬಂದಿದ್ದೀನಿ ಅವ್ರ ಜೊತೆ. ಅಮ್ಮ. ಇವರೆಲ್ಲರೂ UKG students. Teachers ಅವ್ರನ್ನ ಆ್ಯಕ್ಟಿವಿಟಿ ಮಾಡಿಸ್ತಿದ್ರು, ಕಲರಿಂಗ್ಸು. ನಮ್ಮ ಪ್ರಿನ್ಸಿಪಲ್ ನೋಡಿ ಹೋಗ್ತಿದ್ದಾರೆ. ಇವ್ರು ಅತ್ತೆನೇ ಪ್ರಿನ್ಸಿಪಲ್ ಈ ಸ್ಕೂಲ್ಗೆ, ನಾರಾಯಣ ಪಬ್ಲಿಕ್ ಸ್ಕೂಲ್. ಸ್ಕೂಲ್ ನೋಡ್ತಿದ್ರೆ ನನ್ನ ಸ್ಕೂಲ್ ಜ್ಞಾಪನ ಬರ್ತದೆ, ಓದಿದ್ದೆಲ್ಲ. ನಾವು ಎಲ್ಲ ಕ್ಲಾಸನ್ನು ಸ್ವಲ್ಪ ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀರಿ. ಅವಳು ಮಾನ್ಯ ಅಂತ, ನಮ್ಮ ಪ್ರಿನ್ಸಿಪಲ್ ಅವ್ರ ಮಗಳು, ನನ್ನ ತಂಗಿ. ಇವರು ಹೈಸ್ಕೂಲ್ ಸ್ಟೂಡೆಂಟ್ಸು. ಸೊ ಅವ್ರಿಗೆ ಟೆಸ್ಟ್ ಇತ್ತು ಅಂದರೆ ನಾನು ಈ ಕಡೆ ಬಂದು ನೋಡ್ತಿದ್ದೆ ಅವ್ರು ಹೆಂಗೆ ಮಾಡ್ತಿದ್ರು ಅಂತ.
ನೀನ್ ಕಣ್ಣಾರ ನೀನ್ ನೋಡಿಲ್ಲ, ನಮ್ಮ ರಮ್ಯೆಲ್ಲ ಹೇಳ್ತಾವ್ರೆ.
ಇವ್ರಿಗೆ ಮಾಡಕ್ಕೆ ಬರೋ ಕೆಲಸ ಇಲ್ಲ, ಇವ್ರಿಗೆ ಬೋರ್ ಹೊಡಿತಾ ಇದೆ, ಅದಕ್ಕೆ ನಾಡ್ತಿದ್ದಾರೆ ಇಲ್ಲಿ ನೋಡಿ.
ಇಲ್ಲಿಂದ ಬಿಡು. ಅಯ್ಯ, ಈತ ಬಿಡು.
ಎಲ್ಲ ಸ್ಕೂಲ್ಗೆ ಹೋಗಲ್ಲ ಎಲ್ಲ ನೋಡೋದು.
ಸುತ್ತಮುತ್ತ ನೋಡೋಕ್ಕೆ ಹೆಂಗಿರುತ್ತೆ ಅಂದರೆ ಗ್ರೀನರೀಸ್ ಇರುತ್ತೆ ಮತ್ತು ಮೌಂಟೇನ್ಸ್ ಇರ್ತದೆ. ಮೌಂಟೇನ್ ಮೇಲೆ ಒಂದು ಟೆಂಪಲ್ ಇದೆ, ಕೇಳಿ ನೋಡ್ತೀನಿ ಟೆಂಪಲ್ಗೆ ಹೋಗೋಣ ಅಂತ. ಹೋಗಿದ್ರೆ ನಾನು ನಿಮಗೆ ಆ ಟೆಂಪಲ್ ಯಾವುದು ಅಂತ ತೋರಿಸ್ತೀನಿ ನಾನು.
ಸಾಯಂಕಾಲ ನಾವು ಅಲ್ಲಿ ಮಾವಿನ ಗಿಡ ಇದೆ, ಅಲ್ಲಿ ಹೋಗ್ತೀವಿ, ಅಲ್ಲಿ ತೋರಿಸ್ತೀನಿ.
ಇಲ್ಲಿ ಮ್ಯಾಂಗೋಸ್ ಎಲ್ಲ ಬೆಳೆಸಿದ್ದಾರೆ, ಟೈಪ್ಸ್ ಆಫ್ ಮ್ಯಾಂಗೋಸ್ ಇದೆ ಇಲ್ಲಂತೂ. ನಮ್ಮ ದೊಡ್ಡಮ್ಮನೂ ಸ್ವಲ್ಪ ಏನೋ ಸೀಡ್ಸ್ ಏನೋ ಹಾಕಿದ್ದಾರೆ, ಏನೇನು ಹಾಕಿದಾರೋ ಗೊತ್ತಿಲ್ಲ. ಅವ್ರ ಪ್ಲೇಸಲ್ಲಿ ಎಂಟಿ ಪ್ಲೇಸಲ್ಲಿ ಹಾಕಿದ್ದಾರೆ ಅವರು. ಮಾರ್ನಿಂಗ್ ಟೈಮ್ ಇಲ್ಲಿ ಒಂದೊಂದು ಟೈಮ್ ಪೀಕಾಕ್ಸ್ ಬರ್ತದೆ, ಇಲ್ಲಿ ನೋಡ್ಬೋದು. ಮಾರ್ನಿಂಗ್ ನೋಡ್ತೀನಿ ನಾನು, ಎದ್ದೊಳ್ಬೇಕು ಬೆಳಿಗ್ಗೆ ಆದವಾಗ.
ನಾನು ತೋರಿಸ್ತೀನಿ ಈಗ ಅಷ್ಟೇ.
ಅವಳು ನನ್ನ ತಂಗಿ ತೋರಿಸ್ತಾಳೆ ಅಂತೆ, ಅವಳು ತೋರಿಸ್ತಾಳೆ, ನಾನಿದ್ದಿಲ್ಲ ಅಂದರೆ ಅವಳೇ ತೋರಿಸ್ತಾಳೆ ನಿಮಗೆ ಪೀಕಾಕ್ಸ್ ಬಂದರೆ.
ಯಾಕಂದ್ರೆ ನಾನು ಬೇಗ
ಏಯ್ ಬರ ಕಡೆ, ಏಯ್ ರವಿ, ಚೆನ್ನಾ ಚೆನ್ನಾ ಹೊಸ ನಿನ್ನ ನೋಡ್ತೀನಿ, ಈ ಕಡೆ ಬಂದಾಡು.
ಗೈಸ್, ನಾವಿವಾಗ ನೇರಳೆ ತೋಟಕ್ಕೆ ಹೋಗ್ಬಿಟ್ಟು ಹಂಗೆ ಮಾವಿನ ತೋಟಕ್ಕೆ ಹೋಗ್ಬಿಟ್ಟು ಬರ್ತಾಯಿದ್ದೀರಿ. ಆಲ್ರೆಡಿ ಅಲ್ಲಿ ಸ್ವಲ್ಪ ಮುಂದೆ ಹೋಗಿದ್ದಾರೆ, ಇವಾಗ ನಾವು ಹೋಗ್ತಿದ್ದೀರಿ. ಮತ್ತು ಇವ್ರು ಬರ್ತಿದ್ದಾರೆ ಇನ್ನು. ಪ್ರಿನ್ಸಿಪಾಲ್, ಪ್ರಿನ್ಸಿಪಾಲ್ ಅವ್ರನ್ನ ತೋರಿಸ್ಬಾರ್ದಂತೆ, ಅವ್ರನ್ನ ಆ ಥರ ಕರಿಬಾರ್ದಂತೆ. ಓಕೆ ಅತ್ತೆ, ಅತ್ತಿಗೆ ಕರೀಲ ಹಿಂಗೆ. ನಾವಲ್ಲಿ ಹೋಗ್ತಾ ಹೋಗಿದ್ದು ಹೆಂಗಾಯ್ತು ಅಂತ ಗೊತ್ತಿಲ್ಲ, ಬೈ ಮಿಸ್ಸಾಗಿ ಆಗ್ಬಿಟ್ಟಿದೆ. ಚರ್ಮ ಕಿತ್ತು ಬಂದಿದೆ ನಾನು. ಅವ್ರು ನೋಡಿ ಆಲ್ರೆಡಿ ಕೀಳ್ಸಿದ್ದಾರೆ ನೇರಳೆ ಹಣ್ಣು.
ನೇರಳೆ ಹಣ್ಣು.
ಓ ಮೈ ಗಾಡ್,
ಬ್ಲ್ಯಾಕ್ ಇರ್ಬೇಕು. ರವಿ
ಇಲ್ಲಿ ನೋಡಿ ಗಾಯ್ಸ್, ಮೈ ಗಾಡ್.
ಈಗ ಮಾಡ್ದೆ ಎಷ್ಟೊಂದು ಐತೆ.
ಇದು ಬಂದ್ಬಿಡುತ್ತೆ ಚಾರ್ಲಿ.
ಏ ದಪ್ಪ ಇರತ್ತಿಲ್ರಮ್ಮ.
ಏ ಬಿಡು ಚೆನ್ನ.
ಏಯ್ ಏಯ್ ಅಮ್ಮೆ, ಅಮ್ಮ ರಮ್ಯಾ, ಅವ್ನ ಚೀಲ ಗೊತ್ತಿಲ್ಲಮ್ಮ. ಇದಂತಮ್ಮ.
ಓಕೆ ನೈಸ್.
ಏಯ್ ದಪ್ಪ ದಪ್ಪದ ಕೇಳ್ರಿ, ಒಂದು ತಕೊಂಬಂದೆ ಕವರ್ ನಾನು.
ಇದು ನಮ್ಮದೇ ತೋಟ, ಬೇರೆ ಯಾರ್ದು ತೋಟ ಇಲ್ಲ.
ಗಾಯ್ಸ್, ಇವ್ರು ಕೇಳ್ತಿರೋದನ್ನ ನೋಡಿ. ನಮ್ಮ ಅಜ್ಜಿ, ನಮ್ಮ ಮಮ್ಮಿ ಅಲ್ಲಿದ್ದಾರೆ. ನಮ್ಮ ಅತ್ತೆನ ತೋರಿಸ್ತೀನಿ ರೀ. ನಮ್ಮ ಅತ್ತೆ ಕುತ್ಕೊಂಡೇ ಬಿಟ್ಟಿದ್ದಾರೆ. ಇಲ್ಲಿ ನೋಡಿ. ಅಮ್ಮ, ನಂಕ ಭಯ ಗುರು.
ಬಿಸಾಕ್ಕೊಡು ಮಗನೇ.
ಅಲ್ಲಿ ನೋಡಿ ನಮ್ಮತ್ತೆ.
ದಪ್ಪ ದಪ್ಪ ಕೇಳು, ದಪ್ಪ ದಪ್ಪ.
ನಮ್ಮತ್ತೆ ನೋಡಿ ಗೈಸ್, ಕುತ್ಕೊಂಡೇ ಬಿಟ್ಟಿದ್ದಾರೆ ಕೆಳಗಡೆ ಕಾ.
ಅಯ್ಯೋ, ಇದೇನು ಬರಕ ಅವ್ರು ಯಾರು?
ಇಲ್ಲಿ ನೋಡಿ.
ಅವ್ರು ಯಾರು
ಮೇಲೆ ಉದುರ್ಸಕ್ಕ.
ಉದುರ್ಸಲ್ಲ ಅವರು.
ನಮ್ಮ ಮಮ್ಮಿಗೆ ಇವಾಗ ಸ್ನೇಕ್ಸ್ ಬರ್ಬೇಕಂತೆ ನೈಟಿ ಒಳಗಡೆ.
ಓ,
ಯಾರನ್ನ ಬಿದ್ನ ಅಂತ ಓಡ್ಬಿಡ್ತಾಳೆ.
ಏ, ನಮ್ಮ ಅಮ್ಮಮ್ಮ ಅಂತ
ಅವರಮ್ಮ ಬಂದು.
ಅವ್ರ ಅಮ್ಮಮ್ಮ ಅಂತ ತೋರ್ಸಿದ್ದೀನಮ್ಮ ನಿಮ್ಮ ಅಮ್ಮಮ್ಮನ.
ಹೆಂಗ್ ಮಾಡೋರು ನೋಡಮ್ಮ ಅವರು.
ಇವಳು ಮಾನ್ಯ.
ಯಾರು ಯಾರು ಬರ್ತಾ ಇದೀನಿ, ಬರ್ತಾ ಇದೀನಿ.
ನಮ್ಮ ಅಜ್ಜಿ ನೋಡಿ.
ಏ, ಆ ಕಡೆ ಎಲ್ಲ ಹೋಗ್ಬೇಡ್ರಿ ಮಾನ್ಯಮ್ಮ.
ಅಯ್ಯೋ, ಅಮ್ಮಮ್ಮ ನೋಡಲ್ ಬಾ.
ಓ ಮಸ್ತು.
ನೋಡಲ್ ದೊಡ್ಡ ದೊಡ್ಡದು.
ಹ್ಞೂ ಕಂದ, ಹಾಕು ಕಂದಮ್ಮ, ಸೂಪರ್ ಅಮ್ಮ.
ನಮ್ಮ ಮಮ್ಮಿ ಬಾಸ್ಕೆಟೇ ತಂದ್ಬಿಟ್ಟವ್ರೆ.
ಆನೆ ಬಾಯ್ಲೆ.
ಭಯ.
ಏ ನಮ್ಮ ಏ ಮಾಮ, ನಮ್ಮ ಮಾಮ ಎಕ್ತಿದ್ದಾರೆ ಗಾಯ್ಸ್. ಓ ಮೈ ಗಾಡ್,
ಅದೇನೇ ಒಂದು ವಿಚಾರದಲ್ಲಿ
ನಮ್ಮ ಮಾಮ ಎಕ್ತಿದ್ದಾರೆ ಗಾಯ್ಸ್ ಮೇಲೆ.
ಇಲ್ಲ, ಸಾಕು.
ಅದೆಲ್ಲ ಅಣ್ಣ.
ಜಾಸ್ತಿ ಗಿಡ ಇರಲ್ಲ ಅನ್ಸುತ್ತೆ, ಈ ಮರದಾಗಿರೋದು ಬೇರೆ ಮರಕ್ಕೆ ಹೋಗ್ಬಿಡಂಗೆ.
ಇಂದಾ.
ಸಿ ಗೈಸ್, ಇದೇನು ಗಿಡ ಇದು?
ಹುಲ್ಗಿಡ.
ಬಟ್ ಡಿಫ್ರೆಂಟ್ ಆಗಿ ಎಷ್ಟು ಚೆನ್ನಾಗೈತೆ ನೋಡು. ಯಾರಾದ್ರೂ ಎಲ್ಲಾನ ನೋಡಿದೀರಾ? ಪ್ಲೀಸ್ ನೋಡಿದ್ರೆ ಕಮೆಂಟ್ ಹಾಕಿ. ಸಂಜು ವ್ಲಾಗ್ಸಲ್ಲೇನೆ. ಸಂಜು ವ್ಲಾಗ್ಸಲ್ಲಿ ಇದು ಏನು ಗಿಡ, ಏನು ಹೂವು, ಏನು ಗೊತ್ತಿಲ್ಲ ಗೈಸ್, ಕಮಡೋಣ.
ಓಕೆ, ಇವಾಗ ನಾವು ಮಾವಿನಕಾಯಿ ತೋಪಲ್ಲಿ ಎಂಟ್ರಿ ಆಗಿದ್ದೀರಿ ಗಾಯ್ಸ್. ಎಲ್ಲಿದೆ
ಕಾಯಿಗಳು ಅದೇ ಒಳಕ್ ಹೋಗ್ಬೇಕತ್ತೆ.
ನಡಿ, ಇನ್ನ ಈ ಕಡೆ ಕವಂತ ಎಲ್ಲ.
ಅಯ್ಯೋ ಡ್ಯಾಡಿ ಚಿಕ್ಕ ಹುಡುಗನ್ ಥರ.
ಅಲ್ಲ, ಇಂಜನ್ ಗಾಡಿಲಿ ಹೆಂಗ್ ಗೊತ್ತಾ ಮುಂದಕ್ಕ ಆ ಇಂಜನ್ ಇಂಜನ್ ಬಿಟ್ರಲ್ಲಿ ಮೇನ್ ಇಂಜನ್ ಹೋದ್ರೆ ಮುಂದಕ್ಕೆ ಬರ್ರೆ ಬಾ.
ಗಾಯ್ಸ್? ಇದು ನಂಗೆ ತುಂಬ ಇಷ್ಟ ಆಗೋಗ್ಬಿಟ್ಟಿದೆ, ಏನು ಗೊತ್ತಿಲ್ಲ.
ಇಲ್ವಾ?
ಬರ್ರೆ.
ಹಿಂಗೆ ಹೋಗೋದು.
ಮದರ್ ಆ್ಯಂಡ್ ಡಾಟರು ಆ ಫ್ಲವರ್ಗೆ ಹೆಂಗೆ ಕಿತ್ಲಾಡ್ತವ್ರೆ. ಇದ್ರೆ ನಿನ್ನಿಂದ ಅಂತಲ್ಲ, ಕೊಡು ಮಮ್ಮಿಗೆ.
ಕೊಡಮ್ಮ, ಒಂದೇ ಒಂದು ವಿಡಿಯೋ ಮಾಡ್ಕೊಡ್ತೀನಿ.
ಹಾಂ, ಗುಡ್ ಗರ್ಲ್.
ಇದು
ಏನೋ ಅಡ್ಜಸ್ಟ್ ಮಾಡ್ದಲ್ಲಿ ಹೋದಾಗ.
ಹಾ ಹಾ ಮತ್
ಹೋಗಮ್ಮ.
ನಾನು ಹೋಗ್ಬೇಕಾ? ನಾನು
ಬಂದಿರಾ ನಮ್ ಜೊತೆಗ?
ನೀವಾ?
ಅಂತ ಅವಳು.
ಇಷ್ಟು ಜನ ಬಂದಿದ್ದೀರಿ ಕಿತ್ಕೊಂಡು ಹೋಗಕ್ಕೆ ನೇರಳೆ ಹಣ್ಣು ಪ್ಲಸ್ ಮ್ಯಾಂಗೋ. ಏನ್ಮಾ ಟ್ರಿಪ್ಪು? ಯಾರ ಮನೆ ಟ್ರಿಪ್ಪು? ದೊಡ್ಡಮ್ಮ ಮನೆಗೆ ಟ್ರಿಪ್ಪಾ? ಇವ್ರ ಮಗಳು.
ನಾನು ಹೆಂಗಿದ್ದೆ ಹಿಂಗಾಗೋದೆ. ಏನವಾಗ ಹಿಂಗು ಏನು ಇದೆ ಅಲ್ವಾ? ಇವಾಗ ಹಿಂಗೆ ಆಗ್ಬಿಟ್ಟವ್ರೆ. ಇವಾಗ ಹೆಂಗೆ, ಇವಾಗ ಹಿಂಗೆ. ಏಯ್, ನಾನು ಹಿಂಗಿದ್ದೆ.
ನಮ್ಮ ಚಿನ್ನಾರಿ ಮುತ್ತ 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 ಚಿನ್ನಾರಿ ಮುತ್ತ.
Mango mango.
Photo ಹಿಡ್ಕೊ ಇಲ್ಲಿ. ರಮ್ಯಾ. ಹಾ.
ಫುಲ್ ಹಸ್ರಾಗಿರೋ ಹತ್ರ ತಾನೇ ಹಿಡಿಬೇಕು, ಒಣಗಾಗಿರೋ ಮರ ಹತ್ರ ನಿಂತ್ಕೊಂಡು.
ಇವರು ನಮ್ಮ ಫಸ್ಟ್ ಅಕ್ಕ, ದೊಡ್ಡಕ್ಕ. ಹಾಯ್.
ಹಾಯ್ ಅಂತೀನಿ, ಯಾರ್ ಹಾಯ್ ಮಾಡ್ತಾ ಇದ್ದೀಯ?
ಅವ್ರು ಲಾಗಿಂಗ್ ಮಾಡ್ತಾವ್ರೆ ನಮ್.
ಅಯ್ಯೋ, ನನ್ನ ಮಗನೆಲ್ಲ ಲಾಗಿನ್ ಎಂಕೆ ಮಾಡ್ತೀಯಾ?
ಪರವಾಗಿಲ್ಲ ಅಷ್ಟೇ. ಇದು ಅವ್ರ ಮಗಳು. ಹಾಯ್. ಈಗ ನಾವು ಸುಮ್ಮನೆ ಹಂಗೆ ವಾಕ್ ಹೋಗೋಣ ಅಂತೇಳಿ ಅಲ್ಲಿಗೆ ಹೋಗ್ತಿದ್ದೀವಿ. ಸುಮ್ಮನೆ ಮನೇಲಿದ್ದು ಬೋರ್ ಆಗ್ತಿತ್ತು. ಅವ್ರು ಚೌಕ ಬಾರ ಆಡ್ತಿದ್ರು, ಸೊ ಅದಕ್ಕೆ ನಾವು ಅಲ್ಲಿ ಹೋಗ್ತಿದ್ದೀವಿ.
ನಾವು ಕುರುಬರು.
ಅಲ್ಲಿ ಬಸ್ಸಾಗ ಒಬ್ಬ ಯಮನ್ ಕೂತಿದ್ಲು. ನಾವು ಐತೆ, ನಾನು ಬರ್ತಾ ಇರ್ತೀನಿ. ಯಾರಕ್ಕ, ಯಾರ ಮನೆಯವ್ರಕ್ಕ? ಟ್ರೆಂಡಿಂಗ್ ಏ ಹತ್ರ ಬರೋ ಥರ ಕಾಣಿಸೋಂಗ್ ಮಾಡೆ. ಓ ಮಾಮ, ಅದೆಲ್ಲ ಟ್ರೆಂಡಿಂಗ್ ಮಾಮ, ನೀನ್ ಮಾಡು ಮಾಮ.
ಕುಂಟೆಲ್ ಹೋಗಿ ತಲೆ ಪಚ್ಕೊಂತ ಅವ್ರೆ.
ಕಾಲ ಎಷ್ಟು ಕೆಟ್ಟೋಯ್ತು.
ನೋಡಣ್ಣ.
ಬಾ ಮಾಮ, ಹಂಗೆ ಬಾ ಮಾಮ, ಸ್ಟೈಲಾಗಿ ಬರ್ಬೇಕು ಮಾಮ. ಅಲ್ಲಿಂದ ಸ್ಟೈಲಾಗಿ ಒಂದು ವಾಕ್ ಮಾಡ್ಕೊಂಬಾ.
ನೋಡಿ ಬಾಸ್.
ಸ್ವಲ್ಪ ಹೊತ್ತಾದ್ಮೇಲೆ ಇವರೆಲ್ಲರೂ ಬಂದರು.
ಲಾಸ್ಟ್ ಬಿಟ್ಟು.
ಇವಾಗ ಬಂದಿದ್ದಾರೆ ನಮ್ಮ ಅಕ್ಕ. ಇವರು ಥರ್ಡ್ ಅಕ್ಕ, ಇವರು ಸೆಕೆಂಡ್ ಅಕ್ಕ, ಇವರು ಸೆಕೆಂಡ್ ಅಕ್ಕ ಅವ್ರ ಹಸ್ಬೆಂಡ್. ಹಾಯ್ ಮಾಡಮಮ್ಮ ಪ್ಲೀಸ್. ಇದು ಸಂಡೇ ಮಾರ್ನಿಂಗ್ ನಾನು ಎದ್ದವಾಗ ನನಗೆ ಹುಷಾರೇ ಇಲ್ಲ ಗೈಸ್. ಫುಲ್ ಕೋಲ್ಡಾಗಿ ಹೋಗ್ಬಿಟ್ಟಿತ್ತು ಮತ್ತು ತಲೆನೋವು ಹೋಗಿತ್ತು ನನಗೆ. ಇವತ್ತು ನಾನ್ ವೆಜ್ ಮಾಡೋಕ್ಕೆ ಎಲ್ಲ ಬಿಡಿಸ್ತಿದ್ದಾರೆ.
ಏನು ಮಮ್ಮಿ, ಅರ್ಧ ಗಂಟೆ ನನಗೆ ಅಡಿಗೆ ಮಾಡ್ತಾರದು
ಅಷ್ಟೇ ಮಾಡ್ತಾರೆ.
ಎಷ್ಟೊತ್ತು ಕಾಯಿಸ್ತೀವಲ್ಲ.
ಎಲ್ಲರೂ ಬೈತವ್ರೆ, ಲೇಟಾಗಿ ಮಾಡ್ತಿದ್ಯಾ ಟೀ ಅಂತ.
ಕುತ್ಕೊಂಡು ಬೇಯಿಸ್ಬೇಕು ಬೇಗ ಬೇಗ.
ನಾನ್ ವೆಜ್
ನಮ್ಮ ಯಜಮಾನ್.
ಇವತ್ತೇ ನಾನ್ ವೆಜ್ ಇವತ್ತು?
ಇವತ್ತ
ಕುತ್ಕೊಂಡು ಬೇಯಿಸ್ ಬೇಗ.
ಬಿರಿಯಾನಿ, ಕಬಾಬು, ಫ್ರೈ, ಮಟನ್ ಸಾರು, ಮುದ್ದೆ, ರಸ, ಅನ್ನ ಇಷ್ಟು ಮಾಡ್ತಿದ್ದಾರೆ ಇವರು.
ಮುಂದಕ್ಕೆಲ್ಲ ಹೋಗ್ತೈತೆ ಅಂತಂದ. ಹೋಗ್ತಾ ಇತ್ತು ಅಂತ.
ಬಿರಿಯಾನಿ ಕಾ ಅದಾಗ್ಲಿ ಇರು, ಬಿರಿಯಾನಿ ಕೆತ್ಕೊಂಬತ್ತೀನಿ.
ಎಲ್ಲ ರೆಡಿಯಾಗಿ ಇಟ್ಕೊಂಡ್ಬಿಟ್ರೆ ಅದು ವಿಷಲ್ ಬರ್ತಾನೆ, ಒಗ್ಗರಣೆ ಮಾಡಕ್ಕೆ ಬರ್ತದೆ. ಆ ಪ್ರೆಷರ್ ಹೋಗೋಷ್ಟೊತ್ತು ಬಿರಿಯಾನಿ ಆಗೋಗ್ತದೆ. ಆಮೇಲೆ ಅಕ್ಕನ ಏನಾನ ಮಾಡ್ಕೊಂಡು ಇರೋದು.
ಬರ.
ಎರಡು ಕೊಟ್ಟೆ.
ರಸಕ್ಕೆ ನಮ್ಮ ಮಮ್ಮಿ ಪ್ರಿಪೇರ್ ಮಾಡ್ತಿದ್ದಾರೆ. ಇವಾಗ ಇದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯಿಸ್ತಿದ್ದಾರೆ ಮಟನ್ನ.
ನೋಡೋ, ತಿರ್ಗಾ ಬರ್ಬೇಡ್ರಿ.
ಇವ್ರು ಎಂಥದೋ ಹಾಕಿದ್ದಾರೆ ಗಾಯ್ಸ್.
ಗಾಯ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಅಕ್ಕ.
ಇದು ಕಬಾಬ್ಗೆ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೆಗೆ ಮಾಡ್ಕೊಂಡ್ರಿ, ಅಂಗಡಿಯಿಂದ ತಂದಿಲ್ಲ ನಾವು.
ಇದ್ರದ್ದು ಒಬ್ಬಟ್ಟು ದಾಲ್ ಕೆಟ್ಟೋಗ್ತೈತ್ಲೆ.
ಕಾರ್ನ್ಫ್ಲವರ್.
ಇಲ್ಲ, ಮಟನ್ ಮಸಾಲೆ ಖಾರ ಹಿಡಿತದೆ ತಾನೇ ಇದು? ಹಾಂ, ಒಂಚೂರು ಹಾಕು ಟೇಸ್ಟ್. ಹಾಂ,
ಒಂಚೂರು ಮೆಣಸಿನ ಪುಡಿ, ಉಪ್ಪು, ಅರಿಶಿನ ಎಲ್ಲ. ಜೀರಿಗೆ ಒಂದು ಪುಡಿ ಮಾಡಲ್ಲ.
ಅಯ್ಯೋ, ಅವ್ರ ಮನೆಗೆ ಕುಡಿಯೋದೇ ಇಲ್ಲ. ಪಕ್ಕದಾಗ ಹೋಟ್ಲ್ ಐತೆ, ಅವ್ರು ಕುಡ್ಕೊಂಡು ಕುಡ್ಕೊಂಡ್ ಬರೋಣ. ಅವ್ರ ಮನೆ ಕುಡಿಯೋ ಬದಲು ಆಚೆ ಕುಡಿಬೋದು. ಅಲ್ಲ, ಒಂದು ಡ್ರಾಪಿಂಗ್ ಬೀಳಕ್ಕಿಲ್ಲ.
ಮನೆ ಕ್ಲೀನಾಗಿರ್ಬೇಕು ಅಂತಂದ್ರೆ ಏನು
ಅವ್ರ ಮನೆ ಹೋಗೋ ಬದಲು ಪಕ್ಕದ ಮನೆ ಹೋಗಿ ಕುಡಿಬಿಡ್ಬೋದು. ಯಾಕ? ಅಯ್ಯೋ, ಹೋಗೋಣ ಬಾ, ನಾವು ಟೀ ಕುಡಿಯೋಣ ಅವ್ರು.
ಆಂಟಿ, ಆ ಎರಡು ಕಬಾಬ್ ಪೌಡರ್ ಕಟ್ ಮಾಡಿ ಹಾಕ್ರಿ ಆಂಟಿ.
ಕಾಯಿ ಹಾಕ್ದಾಗ? ಕಾಯಕ್ ಮುಂಚೆನೆ ಹಂಗೆ ಎಲ್ಲ.
ಐದಾಯ್ತು.
ಹಾಕು.
ಸ್ವಲ್ಪ ಬ್ರೌನ್ ಆದ್ಮೇಲೆ ಇಲ್ಲ
ಈಗ ಬಿಡ್ತದೆ ನೀನು ಈ ಸ್ಟವ್ ಜೋರು.
ಹಿಂಗು ಹಾಕಲ್ಲ.
ಹಿಂಗೆ ನಾನೇನು ಹಾಕಲ್ಲ.
ಕೊತ್ತಂಬರಿ ಹಾಕ್ಬಿಡ್ಲಾ? ಬೇಗ ಬಾ. ಇವತ್ತೇ ಸಿಗ್ತೇನೆ.
ಸಿಕ್ಕಿಲ್ಲ ಅಂತ ಹೇಳವ್ರಮ್ಮ.
ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಎಲ್ಲರೂ ಕುತ್ಕೊಂಡಿದ್ದೀವಿ ಇವಾಗ.
ಮೊಸರು ಮಾಡಿಲ್ಲ, ಕೋಲ್ಡು ಅಂತ ಹೇಳ್ಬಿಟ್ಟು ಅದೇ ಅದಕ್ಕೆ ಅದ್ರಲ್ಲೇ.
ಇವ್ರು ಕೇಳಿ ಕೇಳಿ ಇಳಿಸ್ಕೊಂತಾರದು ಫೋಟೋ.
ಇದೆಲ್ಲ ಎತ್ಬಿಟ್ಟು ಗಟ್ಟಿ ಪೀಸ್ ಒಂದಾಕಿದ್ರು ಸಾಕಕ್ಕ.
ನಾವು ಅವ್ರಿಗೆಲ್ಲ ಬಾಯಲ್ಲಿ ನಾವು ನಮ್ಮ ಮನೆಗೆ ಹೋಗ್ತಿದ್ರಿ, ಯಾಕಂದರೆ ಮಂಡೇ ಆಫೀಸು ಮತ್ತು ಕಾಲೇಜ್ ಇದೆ ಅಂತ. ಸೊ ನಾನು ಈ ವಿಡಿಯೋ ನಾನು ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.